ಕಾಂತಾರದ ಯಶಸ್ಸಿನ ಸಂಭ್ರಮ ಹೇಗಿದೆ?
ತುಂಬ ಖುಷಿ ಆಗ್ತಾ ಉಂಟು. ಈಗ ಆಲ್ರೆಡಿ ಎರಡು ಸರ್ತಿ ನೋಡಿ ಆಯಿತು, ಇನ್ನು ಎರಡು ಸರ್ತಿ ನೋಡೋ ಪ್ಲ್ಯಾನ್ ಇದೆ. ತುಂಬ ಖುಷಿ ಆಯಿತು. ಏನಿದೆ ಕತೆ, ಹೇಗೆ ತಗೊಂಡು ಹೋಗ್ತಾರೆ ಅನ್ನೋದ್ರ ಮತ್ತು ಬಜೆಟ್ ಕೂಡ ಜಾಸ್ತಿ ಅಲ್ವಾ, ಅದರ ಒಂದು ವಿಜುವಲ್ ಟ್ರೀಟ್ ಹೇಗಿರ್ತದೆ ಅಂತ ತುಂಬ ಕ್ಯೂರಿಯಾಸಿಟಿ ಇತ್ತು. ಒಂದು ಸರ್ತಿ ನೋಡಿದ ನಂಗೆ ಸಾಕಾಗಲಿಲ್ಲ. ಅಂದರೆ ಅಷ್ಟು ಮೈನ್ಯೂಟ್ ವಿಷಯಗಳನ್ನು ನಮಗೆ ಸೂಕ್ಷ್ಮವಾಗಿ ಒಬ್ಸರ್ವ್ ಮಾಡಲಿಕ್ಕಿದೆ ಒಂದು. ಆಮೇಲೆ ತುಂಬ ವಿಷಯವನ್ನು ಅವರು 3 ಗಂಟೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾನು ಒಂದೇ ಸರ್ತಿ ನೋಡಿದ್ರೆ ಖಂಡಿತ ಸಾಕಾಗೋದಿಲ್ಲ ಅಂತ ಅನಿಸಿ ಮತ್ತೊಮ್ಮೆ ಹೋಗಿ ನೋಡುವಾಗ ಕತೆ ಇನ್ನೂ ವಿಶಾಲವಾಗಿ ತೆರ್ಕೊಂಡಿತು ಅಂತ ಹೇಳ್ಬೋದು.
ಈಗಿನ ಕಾಂತಾರದಲ್ಲಿ ನೀವು ನಟಿಸ್ತೀರಿ ಅಂತ ಗೊತ್ತಾಗಿದೆಯಾ ಯಾವಾಗ ನಿಮಗೆ?
<laughs> ಏನು ಅಂದರೆ, ಮುಂದಿನ ಕಾಂತಾರ ಬರ್ತದೆ ಅಂತ ಆದಾಗಲೇ ಆವತ್ತಿಂದ ಮೊನ್ನೆ ಮೊನ್ನೆವರೆಗೂ ಜನ ನನ್ನ ಹತ್ರ ನೋಡಿದ ಕೂಡಲೇ ಕೇಳ್ತಿದ್ದ ಪ್ರಶ್ನೆಯೇ, ಮೇಡಮ್ ಹೇಗಿದ್ದೀರಿ, ಹೊಸ ಕಾಂತಾರದಲ್ಲಿ ನೀವಿದ್ದೀರಾ ಅಂತ. ಸೊ ಆಬ್ವಿಯಸ್ಲಿ ಕಾಂತಾರದ ಟೀಮಿಂದ ನನಗೆ ಏನು ಕರೆ ಬರದೇ ಇದ್ದ ಕಾರಣ ನಾನು ಎಲ್ಲರ ಹತ್ರವೂ ಹೇಳ್ತಾ ಇದ್ದೆ, ಇಲ್ಲ ಇಲ್ಲ, ಹೊಸ ಕಾಂತಾರದಲ್ಲಿ ನಾನಿಲ್ಲ. ಒಂದು ನಂಬಿಕೆ ಇತ್ತು, ಆ ಕಾಂತಾರದಲ್ಲಿ ನನ್ನ ಮುಖಕ್ಕೆ ಸೂಟ್ ಆಗುವಂಥ ಯಾವ್ದಾದ್ರು ಪಾತ್ರ ಇದ್ದರೆ ಖಂಡಿತ ಕರೀತಾರೆ, ಸೂಟ್ ಆಗದೇ ಇದ್ದರೆ ಖಂಡಿತ ಕರೆಯುವುದಿಲ್ಲ ಅಂತ. ಅದರ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಇನ್ನೇನು ಶೂಟಿಂಗ್ ಆಗ್ತಾ ಇದೆ, ಮುಗಿತಾ ಬಂತು ಅಂತ ಹೀಗೆ ಸುದ್ದಿಗಳೆಲ್ಲ ಕಿವಿಗೆ ಕೇಳ್ತಾ ಇತ್ತು. ಇನ್ನೇನು ಶೂಟಿಂಗ್ ಮುಗಿಲಿಕ್ಕೆ 3 ದಿನ ಉಂಟು ಅಂತ ಆಗುವಾಗ ಫೋನ್ ಬಂತು, ಮೇಡಮ್ ಒಂದು ಸೀನಿಗೆ ಬೇಕು ಅಂತ. ತುಂಬ ಖುಷಿ ಆಯಿತು. ಆಬ್ವಿಯಸ್ಲಿ ನಾನು ಇಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಒಂದು ದಿನದ ಮಟ್ಟಿಗೆ ಶೂಟಿಂಗ್ಗೆ ಹೋಗಿ ಬಂದೆ. ಆ ಒಂದು ದಿನವೇ ನನಗೆ ಮರೆಯಲಾಗದ ದಿನ. ಯಾಕಂದರೆ ನನ್ನ ಇಡೀ ಕಾಂತಾರದ ಬಳಗ ಅಲ್ಲಿ ನನಗೆ ನೋಡ್ಲಿಕ್ಕೆ ಸಿಕ್ಕಿತು, ಮಾತಾಡ್ಲಿಕ್ಕೆ ಸಿಕ್ಕಿತು. ಆ ಒಂದು ದಿನ ಆದರೂ ಅಟ್ಲೀಸ್ಟ್ ಎಂಥದ್ದು ಅದರ ಮೇಕಿಂಗನ್ನು ಕಣ್ಣಾರೆ ನೋಡುವಂತಹ ಭಾಗ್ಯ ಕೂಡ ನಂದಾಯಿತು. ಸೊ ಬಹಳ ಖುಷಿ ಇದೆ.
ಸಿನಿಮಾ ನೋಡಿದಾಗ ಇದರಲ್ಲಿ ನಿಮಗೆ ಗಂಡ ಮಾಯ ಆದ ಸ್ಟೋರಿನೇ ಇಲ್ಲ ಅಂತ ಅನಿಸ್ತಾ?
ಹಾಗನ್ಸ್ಲಿಲ್ಲ. ಯಾಕಂದರೆ ಸಿನಿಮಾದ ಕೊನೆಯಲ್ಲಿ ಇದೆ ನೋಡಿ, ಇಲ್ಲಿದ್ದ ಬಾವಿ ಎಲ್ಲೋಯ್ತು ಅಂತ. ಆ ಬಾವಿ ಮುಂದಿನ ಕಾಂತಾರದಲ್ಲಿ ಬರ್ತದೆ ಅಂತ ಕ್ಲೂ ಕೊಟ್ಟಿದ್ದಾರೆ ಸರ್. ಹಾಗಾಗಿ ಈಗ ನೋಡಿದ್ದು ಇನ್ನೂ ನಾವು ಫಸ್ಟ್ ನೋಡಿದ ಕಾಂತಾರಕ್ಕೆ ಕನೆಕ್ಟ್ ಆಗಲಿಕ್ಕೆ ಬಾಕಿ ಇದೆ. So fill in the blank, ಇನ್ನೊಂದು ಕಾಂತಾರ ನಾವು ತುಂಬ ಕ್ಯೂರಿಯಾಸಿಟಿಯಲ್ಲಿ, ಕುತೂಹಲದಿಂದ ಕಾಯ್ಬೋದು. ಹಾಗಾಗಿ ಇಲ್ಲಿ ಅದು ಖಾಲಿ ಅನ್ನಿಸ್ಲಿಲ್ಲ, ಮುಂದೆ ಇನ್ನು ಬರಲಿಕ್ಕಿದೆ ಅಂತ ಖುಷಿ ಆಯಿತು.
ಹಾಗಾಗಿ ಅದರಲ್ಲೂ ಕೂಡ ನೀವು ಇರ್ಬೋದು ಅಂತ ನಿರೀಕ್ಷೆ ಮಾಡ್ಬೋದು.
ಇರಬಹುದು ಅಂತ ನಿರೀಕ್ಷೆ ಮಾಡ್ಬೋದು.
ಈ ಬಾರಿ ಕಾಂತಾರದಲ್ಲಿ ನಿಮಗೆ ತುಂಬ ಇಷ್ಟ ಆಗಿದ್ದೇನು?
ರಿಷಬ್ ಸರ್ ಇದು ಆ್ಯಕ್ಟಿಂಗ್, ಅವರ ಎನರ್ಜಿ, ಬೆರ್ಮೆ ಒಂದು ಪಾತ್ರಕ್ಕೆ ಅವರ ಎನರ್ಜಿ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ನಮ್ಮ ತುಳುನಾಡಿನ ಹಿಸ್ಟ್ರಿ ಇರ್ಬೋದು ಒಂದು ಅಥವಾ ಪುರಾಣದ ಕಥೆಗಳಿರ್ಬೋದು, ತುಳುನಾಡಿನ ಅನೇಕ ವಿಷಯಗಳನ್ನು ಅವ್ರು ಹೆಣೆದ ರೀತಿ ಅದು ತುಂಬ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡುವಾಗ ಆ ಬ್ರಹ್ಮರಾಕ್ಷಸ ನೂಲು ಹಿಡ್ಕೊಂಡು, ಇದು ಕೂದಲು ಹಿಡ್ಕೊಂಡದ್ದು ನಾನು ಒಬ್ಸರ್ವೇ ಮಾಡಿರಲಿಲ್ಲ. ಸೆಕೆಂಡ್ ಟೈಮ್ ನೋಡುವಾಗ, ಓ ಹೌದಲ್ಲ, ಆ ಡೈಲಾಗಲ್ಲಿ ಬಂದದ್ದನ್ನು ಇವರು ಅದನ್ನು ಎಷ್ಟು ಚಂದವಾಗಿ, ಅಂದರೆ ಪ್ರತಿಯೊಂದು ನೀವು ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಬರುವ ಡೈಲಾಗನ್ನು ನೀವು ಒಬ್ಸರ್ವ್ ಮಾಡ್ತಾ ಹೋದರೆ ಒಂದಕ್ಕೊಂದು ಒಂದಕ್ಕೊಂದು ಅವ್ರು ಕನೆಕ್ಟ್ ಮಾಡ್ಕೊಂಡು ಹೋದ ರೀತಿ ನಮ್ಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ದೊಡ್ಡ ವಿಷಯ ಇದು. ಆ ದೊಡ್ಡ ವಿಷಯವನ್ನು ಅವರೊಂದು ಸಿನಿಮಾದ ಫಾರ್ಮೇಟಲ್ಲಿ ಒಂದು 2, 2.75 ಗಂಟೆ, 3 ಗಂಟೆ ಅದನ್ನು ಎಂತ ಕಂಪ್ರೆಸ್ ಮಾಡಿ ತೋರಿಸ್ಬೇಕಲ್ಲ, ಅದು ಎಲ್ಲೂ ಅಪಚಾರ ಆಗದ ಹಾಗೆ, ಎಲ್ಲೂ ಹೆಚ್ಚು ಕಡಿಮೆ ಆಗದ ಹಾಗೆ ತೋರಿಸುವಂಥದ್ದು ತುಂಬ ಚಾಲೆಂಜಿಂಗ್ ಅನಿಸಿತು. ಮತ್ತು ರಿಷಬ್ ಸರ್ ನಿರ್ದೇಶನವೂ ಮಾಡ್ತಾ, ಆ್ಯಕ್ಟಿಂಗು ಮಾಡ್ತಾ, ಅಬ್ಬಾ, ಅವರ ಎನರ್ಜಿ ಹ್ಯಾಟ್ಸ್ ಆಫ್. ಮತ್ತು ಎಲ್ಲರೂ ಕೂಡ, ಕುಲಶೇಖರ ಪಾತ್ರ ಮಾಡಿದವರು ಗುಲ್ಶನ್ ಸರ್ ಆಗಿರ್ಬೋದು, ರುಕ್ಮಿಣಿ ವಸಂತ್ ಮೇಡಮ್ ಆಗಿರ್ಬೋದು, ಪ್ರಮೋದ್ ಸರ್ ಆಗಿರ್ಬೋದು, ಅಲ್ಲೊಂದು ಪುಟ್ಟ ಪಾತ್ರದಲ್ಲಿ ಬರುವ ಅಚ್ಯುತ್ ಸರ್ ಆಗಿರ್ಬೋದು, ಎಲ್ಲರೂ, ನಾ ಹೆಸರು ಹೇಳ್ತಾ ಹೋಗೋದಿಲ್ಲ, ರಾಕೇಶ್ ಅವರಾಗಿರ್ಬೋದು. ನನಗೆ ಅವರ ನೋಡ್ತಾ ತುಂಬ ಅಂದರೆ ಬೇಜಾರಾಯಿತು. ಅಂದರೆ ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಅವರು ಇದನ್ನು ನೋಡ್ತಾ. ಎಲ್ಲ ನವೀನ್ ಪಡೀಲ್ ಸರ್ ಆಗಿರ್ಬೋದು. ಇಲ್ಲ, ನಾನು ಹೆಸರು ಹೇಳ್ತಾ ಹೋದ್ರೆ ಇನ್ನು ಕೆಲವರ ಹೆಸರು ಬಿಟ್ಟೆ ಅನ್ನೋದು ನಂಗೆ ಬೇಜಾರಾಗ್ತದೆ ಕೊನೆಗೆ. ಎಲ್ಲರೂ ಸಹ ಪಾತ್ರವರ್ಗ ಅಷ್ಟು ಸೂಟ್. ಅಂದರೆ ರಿಷಬ್ ಸರೇ ಒಂದು ಇಂಟರ್ವ್ಯೂಲ್ಲಿ ಹೇಳಿದ ಹಾಗೆ ಆ ಪಾತ್ರಕ್ಕೆ ಹಾಗೆ ಅವ್ರು ಹೆಕ್ಕಿ ಹೆಕ್ಕಿ ತೆಗೆದಿದ್ದಾರೆ ಅದಕ್ಕೆ ಸೂಟ್ ಆಗುವಂಥ ಮುಖಗಳನ್ನೇ. ಹಾಗಾಗಿ ಅದಷ್ಟು ನೈಜವಾಗಿ ಅವರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ಮನೆಯಲ್ಲಿ, ಊರಲ್ಲಿ ಎಲ್ಲ ಪ್ರತಿಕ್ರಿಯೆ ಹೇಗಿದೆ?
<laughs> ಹೊಸ ಕಾಂತಾರಕ್ಕ?
ಹೌದು.
ಅಯ್ಯ, ಎಲ್ಲ ಖುಷಿಯಲ್ಲಿ ನೋಡ್ತಿದ್ದಾರೆ. ನಾವಂತೂ ಫಸ್ಟ್ ಒಂದು 20 ಜನ ಸ್ಟೂಡೆಂಟ್ಸು, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿ ನೋಡಿದೆವು. ತುಂಬ ಮಜಾ ಬಂತು. ಮತ್ತು ಅವರಿಗೆ ನಾನು ಹೇಳಿರಲಿಲ್ಲ ಫಸ್ಟ್ ಸೀನಲ್ಲಿ ನಾನು ಇದ್ದೇನೆ ಅಂತ. <laughs> ಸೊ ಅವರಿಗೆ ಅದು ಏಕ್ದಮ್ ಸರ್ಪ್ರೈಸ್ ಆಯಿತು. ಇನ್ನು ಕೆಲವರು ಅಂದ್ಕೊಂಡಿದ್ದಾರೆ ಅದು ಹಳೆ ಕಾಂತಾರದ್ದೇ ಸೀನು, ಅಲ್ಲಿ ಅವ್ರು ಹಾಕಿರಲಿಲ್ಲ, ಸೊ ಇಲ್ಲಿ ಹಾಕಿದ್ದಾರೆ ಅಂತ. <laughs>
ಕಾಂತಾರ ಬಂದಮೇಲೆ, ಅಂದರೆ ಫಸ್ಟ್ ಕಾಂತಾರ ರಿಲೀಸ್ ಆಯ್ತಲ್ಲ, ಆವಾಗಿಂದ ನಿಮ್ಮ ಲೈಫಲ್ಲಿ ಆಗಿರೋ ಬದಲಾವಣೆಗಳೇನು?
ನಾನು ಕಾಂತಾರಕ್ಕೆ ನಾನು ಚಿರಋಣಿ ಅಂತ ನಾ ಯಾವತ್ತೂ ಹೇಳ್ತಾ ಇರ್ತೇನೆ. ಆ ಕಾಂತಾರದ ಮೊದಲು ನಾನು ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲಸ ಮಾಡಿದ್ರೂ ಕಾಂತಾರದ ನಂತರ ನನಗೆ ಸಿಕ್ಕಿದ ಒಂದು ಅವಕಾಶಗಳಿರ್ಬೋದು ಅಥವಾ ಏನು ಹೇಳ್ಬೋದು, ನನ್ನನ್ನು ಜನ ಗುರುತಿಸಿದ ರೀತಿ ಇರ್ಬೋದು, ಅದೆಲ್ಲವೂ ಸಾಕಷ್ಟು ಬದಲಾವಣೆಗಳು ಖಂಡಿತ ಆಗಿದೆ. ಅದರ ಮಟ್ಟಿಗೆ ಬೇರೆ ಮಾತೇ ಇಲ್ಲ. ಉಡುಪಿಯಲ್ಲಿ ಅಂದರೆ, ಹಾಂ, ಉಡುಪಿಯಲ್ಲಿ ನಂದೇ ಲೈಫ್ ಇದೆ. ಅದರಲ್ಲಿ ಏನು ಬದಲಾವಣೆ ನಾನೇ ಮಾಡಿಕೊಂಡಿಲ್ಲ. ಮತ್ತು ನಾನು ಬೆಂಗಳೂರಲ್ಲಿ ನೆಲೆಸಲಿಲ್ಲ, ಉಡುಪಿಯಲ್ಲೇ ಇರುವ ಕಾರಣ, ಅಲ್ಲಿಯ ಹೆಚ್ಚಿನ ನನ್ನ ಜೀವನದ ಭಾಗ ಉಡುಪಿಯಲ್ಲೇ ಇರುವ ಕಾರಣ, ಹೊರಗೋದಾಗ ಕೆಲವರು ಬೇರೆ ಯಾವ ಸಿನಿಮಾ ಆಗ್ತಾ ಇದೆ ಅಂತೆಲ್ಲ ಸ್ವಲ್ಪ ಮಾತಾಡಿಸ್ತಾರೆ, ಇಲ್ಲ ಅಂತಲ್ಲ. ನನ್ನ ಡ್ಯಾನ್ಸ್ ಕ್ಲಾಸ್ಗಳು, ನನ್ನ ಹೊಸ ಕೊರಿಯೋಗ್ರಫಿಗಳು ಅಥವಾ ನಮ್ಮ ಕಾರ್ಯಕ್ರಮಗಳು, ನಮ್ಮ ನೃತ್ಯ ಸಂಸ್ಥೆಯ ಕಾರ್ಯಕ್ರಮಗಳು ಅದೆಲ್ಲ ಆ್ಯಸ್ ಯೂಶುವಲ್ ಆಗ್ತಾ ಇದೆ. ಅಲ್ಲಿ ಆಬ್ವಿಯಸ್ಲಿ ಆರ್ಗನೈಸ್ ಮಾಡೋರು ಕಾಂತಾರ ಖ್ಯಾತಿಯ ಮಾನಸಿ ಅಂತ ಹೇಳಲಿಕ್ಕೆ ಮರೆಯೋದಿಲ್ಲ. ಅದು ತುಂಬ ಸಂತೋಷ ಇದೆ.
ಎಸ್, ತುಂಬ ಖುಷಿಯಲ್ಲಿ ಜೀವನ ಸಾಗ್ತಾ ಇದೆ.
ಒಂದು ತುಂಬ ಜನಗಳಿಗೆ ಮನರಂಜನೆ ಕೊಟ್ಟಿರೋದು, ಇನ್ನೊಂದು ತುಂಬ ಕ್ಲಾಸ್ ಆಗಿರುವಂಥದ್ದು ಡ್ಯಾನ್ಸು. ಫ್ಯಾನ್ಸ್ ಇವಾಗ ಎರಡು ಕಡೆ ಮಿಕ್ಸ್ ಆಗಿದ್ದಾರೆ. ಅಲ್ಲಿ ಬರೋ ಫ್ಯಾನ್ಸ್ಗಳು ಯಾವ ರೀತಿ ವರ್ತಿಸ್ತಾರೆ? ತುಂಬ ಅಭಿಮಾನದಿಂದ ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ಬರ್ತಿದ್ದಾರೆ ಹೇಗೆ?
ಇಲ್ಲಿ ನೃತ್ಯ ಕಾರ್ಯಕ್ರಮಕ್ಕೆ?
ಹೌದು,
ಹಾಂ ಹೌದು, ಆ ಕಾರ್ಯಕ್ರಮ ಮುಗಿದ ಕೂಡಲೇ ಗ್ರೀನ್ ರೂಮಿಗೆ ಬರ್ತಾರೆ, ಫೋಟೋ ತೆಗೆಸ್ಕೊಳ್ತಾರೆ, ಮಾತಾಡಿಸ್ತಾರೆ. ಮೊದಲು ಅದು ನೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಇರ್ತಿತ್ತು ಮಾತುಕತೆ. ಈಗ ನೃತ್ಯದೊಂದಿಗೆ ಸಿನಿಮಾದ ಸಂಭಾಷಣೆಗಳು <laughs> ಗ್ರೀನ್ ರೂಮಲ್ಲಿ ಬರ್ತವೆ. ಬಟ್ ಸಂತೋಷ ಇದೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನೃತ್ಯ ಕಾರ್ಯಕ್ರಮಕ್ಕೆ ಅಂತ ಬಂದಿರ್ತಾರೆ, ಅವರಿಗೆ ಕಾರ್ಯಕ್ರಮ ನೋಡೋದು ಮುಖ್ಯವಾಗಿರುವುದೇ ಇಲ್ಲ. ಸೀದಾ ಸೆಲ್ಫಿಗೆ ಅಂತ ಗ್ರೀನ್ ರೂಮಿಗೆ ಬರ್ತಾರೆ. ಆವಾಗ ಸ್ವಲ್ಪ ದುಃಖ ಆಗ್ತದೆ. ಅಂದರೆ ಈಗ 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 ನಾವು ಎಟ್ ಪ್ರೆಸೆಂಟ್ ನಾನು ಮಾಡ್ತಾ ಇರುವ ನೃತ್ಯ ನೋಡುವ ತಾಳ್ಮೆ ಕೂಡ ಇಲ್ಲದೆ ಸೆಲ್ಫಿಗೆ ಅಂತ ಬರ್ತಾರಲ್ಲ ಅಂತ ಬೇಜಾರಾಗ್ತದೆ. ಆವಾಗ ನಾನು ಹೆಚ್ಚಾಗಿ ಕಾರ್ಯಕ್ರಮ ಮುಗಿಯುವಲ್ಲಿವರೆಗೆ ಸೆಲ್ಫಿ ಮಧ್ಯದಲ್ಲಿ ಕೊಡುವುದಿಲ್ಲ. ಕೆಲವರಿಗೆ ಅದು ನನ್ನ ಅಹಂಕಾರ ಅಂತ ಅನಿಸ್ಬೋದು, ಆದರೆ ಸಹಜವಾಗಿ ಆ ಕ್ಷಣದಲ್ಲಿ ನನಗೆ ಅನಿಸ್ತಿರ್ತದೆ. ಯಾಕಂದರೆ ಏನೋ ಡ್ರೆಸ್ ಚೇಂಜ್ ಸ್ವಲ್ಪ ಹೀಗೆ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡು ನಾನು ಕೂಡಲೇ ವೇದಿಕೆಗೆ ಹೋಗುವಂಥ ಸಂದರ್ಭಗಳಿರ್ತಾರೆ. ಆ ಸಂದರ್ಭದಲ್ಲಿ ಗ್ರೀನ್ ರೂಮಿಗೆ ಬಂದು ಸೆಲ್ಫಿ ಕೇಳ್ತಾರೆ. ಆ ಸಂದರ್ಭದಲ್ಲಿ ಕಷ್ಟವೇ. ಜನರು ಕೆಲವೊಮ್ಮೆ <laughs> ಸ್ವಲ್ಪ ಏನು ಹೇಳ್ತಾರೆ,
ಅರ್ಥ ಮಾಡ್ಕೊಂಡ್ರೆ.
ಹಾಂ, ಅರ್ಥ ಮಾಡ್ಕೊಳ್ಬೇಕೇನೋ ಅಂತ.
ನಿಮ್ಮ ವಾಯ್ಸ್ ತುಂಬಾ ಡಿಫ್ರೆಂಟ್ ಆಗಿದೆ. ಈ ವಾಯ್ಸ್ನಿಂದಾಗಿಯೂ ಜನ ನಿಮ್ಮನ್ನು ಗುರುತಿಸೋ ಥರ ಆಗಿದೆ. ಈ ವಾಯ್ಸ್ ಹಿಂದೆ ಏನೋ ಕತೆ ಇದೆ ಅಂತಿದ್ರಿ, ಅದು ಹೇಳ್ಬೋದಾ?
ಇದು ತುಂಬ ದೊಡ್ಡ ಕತೆ. ಈ ಹೇಳಲಿಕ್ಕೆ ಹೊರಟ್ರೆ ಒಂದು ಗಂಟೆ ಅದ್ರ ಬಗ್ಗೆ ಮಾತಾಡಿ ಪುನಃ ವಾಯ್ಸ್ ಹೋಗೋ ಚಾನ್ಸಸ್ ಇರ್ಬೋದು. ಏನು ಅಂದರೆ ಅದೇ ವಾಯ್ಸ್ ನಂದು ಮೊದಲು ಹೀಗಿರಲಿಲ್ಲ. ಕೆಲವು ಕಾರಣದಿಂದ ಧ್ವನಿ ಬದಲಾಯಿತು. ಬದಲಾದಾಗ ನಾನು ಅದನ್ನು ಸೀರಿಯಸ್ ತಗೊಂಡಿರಲಿಲ್ಲ. ಅದು ತುಂಬ ಸೀವಿಯರ್ ಆಗಿ ವೋಕಲ್ ಕಾರ್ಡ್ ಹ್ಯಾಮರೇಜ್ ಹಂತಕ್ಕೆ ಹೋಯಿತು. ಅದರಿಂದ ಚೇತರಿಸ್ಕೊಂಡೆ. ಈಗ ಪ್ರಸ್ತುತ ನನ್ನ ವಾಯ್ಸ್ ಹೀಗೆ ಇದೆ. ಜನರು ಅಂದರೆ ಇದು ಎಲ್ಲರ ಹಾಗಿಲ್ಲ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಇದೆ ಅಲ್ಲ ವಾಯ್ಸ್. ಹಾಗಾಗಿ ಈ ವಾಯ್ಸ್ನ ಮೂಲಕವೇ ನನ್ನನ್ನು ಕೆಲವೊಮ್ಮೆ ರೆಕಾಗ್ನೈಸ್ ಮಾಡಿಬಿಡ್ತಾರೆ. ವಾಯ್ಸ್ ಸೇಮ್ ಇದೆಯಲ್ಲ, ನೀವು ಕಾಂತಾರದವರಾ ಅಂತ ಕೇಳ್ತಾರೆ. ಆ್ಯಕ್ಚುಲಿ ನನ್ನ ಎಂಥದ್ದು ಒಂದು ನನ್ನ PUC age ಅಥವಾ ಡಿಗ್ರಿ ಏಜಿಗೆ ನಾನು ನೆನಪು ಮಾಡಿಕೊಂಡ್ರೆ ನನಗೆ ನನ್ನ ಹೈಟ್ ಬಗ್ಗೆ ತುಂಬ ಇನ್ಫೀರಿಯಾರಿಟಿ ಇತ್ತು. ಅಯ್ಯೋ, ನಾನು ಎಲ್ಲರ ಹಾಗಿಲ್ಲ, ಯಾಕೆ ತೆಂಗಿನ ಮರದ ಥರ ಇಷ್ಟು ಉದ್ದ ಬೆಳೆದು ಬಿಟ್ಟಿದ್ದೇನೆ ಅಂತ. ಮತ್ತು ನಾನು ಉದ್ದ ಇರುವ ಕಾರಣಕ್ಕೆ ನಂಗೆ ಅನೇಕ ಅವಕಾಶಗಳು ಮಿಸ್ ಆದದಿತ್ತು. ಅಲ್ಲದೆ ಧ್ವನಿ ಕೂಡ ಕೆಲವು ವರ್ಷದ ಹಿಂದಿಂದ ಧ್ವನಿ ಕೂಡ ಬದಲಾವಣೆ ಆದಾಗ ನಾನು ಕೂಡ ಅಂದರೆ ಮಾತಾಡಲಿಕ್ಕೂ ನಂಗೆ ಕಾನ್ಫಿಡೆನ್ಸ್ ಇರ್ತಿರಲಿಲ್ಲ. ಅಯ್ಯೋ, ನನ್ನ ಧ್ವನಿ ಎಲ್ಲರ ಹಾಗಿಲ್ಲ, ಕರ್ಕಶವಾಗಿ ಕೇಳ್ತಾ ಇದೆಯೇನೋ ಅಂತ.
ಸೊ ಕೆಲವೊಮ್ಮೆ ಏನಾಗ್ತದೆ ಜೀವನದಲ್ಲಿ, ನಾವು ಯಾವುದು ನೆಗೆಟಿವ್ ಅಂತ ಅಂದ್ಕೊಂಡಿರ್ತೇವೆ ಅದೇ ಪಾಸಿಟಿವ್ ಆಗ್ತದೆ ಅನ್ನೋದಕ್ಕೆ ಎಂಥದ್ದು ನಾನು ಜೀವಂತ ಸಾಕ್ಷಿ ಅಂತ ಹೇಳ್ಬೋದು. ಈಗ ನನ್ನ ಹೈಟ್ನ ಬಗ್ಗೆ, ನನ್ನ ಪರ್ಸನಾಲಿಟಿ ಬಗ್ಗೆ, ನನ್ನ ದೇಹವನ್ನು ನಾನೇ ಪ್ರೀತಿಸ್ತಿದ್ದೇನೆ. ಈಗ ನನ್ನ ಹೈಟ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ಮತ್ತು ಈ ಬದಲಾಯಿಸಿದ ಅದು ಎಂಥ ಬದಲಾವಣೆಗೊಂಡ ವಾಯ್ಸ್ನ ಬಗ್ಗೆಯೂ ನನಗೆ ಹೆಮ್ಮೆ ಇದೆ. ಈ ವಾಯ್ಸ್ನಲ್ಲಿ ನನಗೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ತಿದ್ದೇನೆ. ತುಂಬ ಹಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಈಗ. ಯೂಟ್ಯೂಬಲ್ಲಿ ಮೊದಲು ತುಂಬ ಹಾಡು ಹೇಳ್ತಿದ್ದೆ ಅಲ್ಲ, ಈಗ ಅದು ಕಡಿಮೆ ಆಗಿದೆ.
ಹೌದು.
ಆದರೂ ಹಾಡಬಹುದು, ಸಮಯ ಹೊಂದಿಸಿಕೊಂಡು ಹಾಡ್ತೇನೆ ಅಂತ ಕೆಲವು ತಿಂಗಳಿಂದ ಜನರಿಗೆ ಹೇಳ್ತಾನೆ ಬಂದಿದ್ದೇನೆ. ಇನ್ನೂ ಆ ಕೆಲಸ ಮಾಡಲಿಲ್ಲ, ಬಟ್ ಹಾಡ್ತೇನಂತೂ ಗ್ಯಾರಂಟಿ.
ರಕ್ಷಿತ್ ಅವರ ಜೊತೆ, ರಿಷಬ್ ಶೆಟ್ಟಿ ಅವರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ರಿ. ಅವರ ಸೆಟ್ಟಲ್ಲಿ ವರ್ಕ್ ಮಾಡಿ ನಿಮಗೆ ಗೊತ್ತು ಕಲಾವಿದರಾಗಿ. ಇವಾಗ ರಾಜ್ ಬಿ ಶೆಟ್ಟಿ ಅವರ ಜೊತೆಗೂ ನಟಿಸುವಂಥ ಅವಕಾಶ ಸಿಕ್ಕಿದೆ ನಿಮಗೆ.
45
ಯಾವ ರೀತಿ ಅನುಭವ ಆಗಿದೆ ನಿಮಗೆ?
ರಕ್ಷಿತ್ ಸರ್ದು ಉಳಿದವರು ಕಂಡಂತೆಯಲ್ಲಿ ನಾನು ಮತ್ತು ನನ್ನ ಗಂಡ ಇಬ್ಬರು ಬಹಳ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆವು. ಅಲ್ಲದೆ ರಕ್ಷಿತ್ ಸರ್ ನಮ್ಮ ಉಡುಪಿಯವರೇ, ಅವರ ತಾಯಿ ಎಲ್ಲ ಒಳ್ಳೆ ಪರಿಚಯ ಇದೆ. ಆಮೇಲೆ ರಕ್ಷಿತ್ ಸರ್ ಇದು ಪರಂವ the under Ekam web series ಬಂತು. ಅದರಲ್ಲಿ ನನ್ನದೊಂದು ಶಾರ್ಟ್, ನಾನು ಆ್ಯಕ್ಟ್ ಮಾಡಿದ ಒಂದು ಶಾರ್ಟ್ ಮೂವಿ ಬಂತು. ಅದಕ್ಕೂ ತುಂಬ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಜನರಿಂದ ಬಂತು. ಅದನ್ನು ನಿರ್ದೇಶನ ಮಾಡಿದ್ದು ಸುಮಂತ್ ಸರ್, ಉಡುಪಿಯವರು. ಆಮೇಲೆ ರಿಷಬ್ ಸರ್ ಒಟ್ಟಿಗೆ ಉಳಿದವರು ಕಂಡಂತೆ ಸೆಟ್ಟಲ್ಲಿ ರಿಷಬ್ ಸರನ್ನು ಮೀಟ್ ಆಗಿದ್ದೆ. ಆಮೇಲೆ ಕಾಂತಾರದಲ್ಲಿ ರಿಷಬ್ ಸರ್ ಜೊತೆ ಅಭಿನಯಿಸುವ ಮತ್ತು ಅವರ ನಿರ್ದೇಶನದ ಅಡಿಯಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕಿದ್ದು. ಅಲ್ಲದೆ ಅಲ್ಲೇ ರಾಜ್ ಸರ್ ಇದ್ದು ನನಗೆ ಮುಖತಃ ಪರಿಚಯ ಆದದ್ದು. ಕಾಂತಾರದ ಕೊನೆಯ ಸೀಕ್ವೆನ್ಸನ್ನು ನಿರ್ದೇಶನಕ್ಕೆ ಅಂತ ರಾಜ್ ಸರ್ ಬಂದಿದ್ರು. ಅಲ್ಲೇ ಅವರ ನೋಡಿ, ಅಂದರೆ ಅವರ ಏನು ಹೇಳ್ತೀರಿ, ಸ್ವಭಾವ ನನಗೆ ತುಂಬ ಇಷ್ಟ ಆಗಿತ್ತು.
Down to earth.
ಅವರೊಂದು ಯಾರೇ ಇರಲಿ, ಸಹ ಕಲಾವಿದರನ್ನೆಲ್ಲ ಅವರು ಮಾತಾಡಿಸುವ ರೀತಿ ಇರ್ಬೋದು, ಒಂದು ಪ್ರತಿಯೊಬ್ಬ ಮನುಷ್ಯನಿಗೆ ಅವ್ರು ನೀಡುವ ಗೌರವ, ಅದು ನಂಗೆ ತುಂಬ ಇಷ್ಟ ಆಗಿತ್ತು. 45 ಮೂವಿಯಲ್ಲಿ ಆಫರ್ ಬಂದಾಗ ಹೀಗೆ ರಾಜ್ ಸರ್ ಇದ್ದಾರೆ ಅಂದಾಗ, ಹಾಂ ರಾಜ್ ಸರ್ ಇದ್ದಾರಾ ಅಂತ ನಂಗೆ ತುಂಬ ಎಕ್ಸೈಟ್ ಆಗಿತ್ತು. ಸೊ 45 ಮೂವಿ ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ಬರ್ತಾ ಇದೆ. ಅದರಲ್ಲಿ ಫಸ್ಟ್ ಟೈಮ್ ನಾನೊಂದು ಸಿನಿಮಾ ಶೂಟಿಂಗೋಸ್ಕರ ಫ್ಲೈಟ್ನಲ್ಲಿ ಹೈದರಾಬಾದ್ ರಾಮೋಜಿ ಫಿಲ್ಮ್ ಸಿಟಿಗೆ ಹೋದ ಅನುಭವ ಕೂಡ ನನಗೆ ಬಹಳ ಖುಷಿ ತಂದಿತ್ತು. ರಾಜ್ ಸರ್ ಜೊತೆ ಅಭಿನಯಿಸುವ ಅನುಭವ ಮಾತ್ರ ಅಲ್ಲ, ಅವ್ರ ಜೊತೆ ಅಂದರೆ ಸ್ವಲ್ಪ ಸ್ವಲ್ಪ ಸಮಯ ಸಿಕ್ಕಿದಾಗ ಹೀಗೆ ನಾವು ಜನರಲ್ ಆಗಿ ಮಾತಾಡ್ತಿದ್ದಾಗ ಅವರ ಅಗಾಧ ಜ್ಞಾನ ನನಗೆ ಆ ಜ್ಞಾನದ ಏನು ಹೇಳ್ತೀರಿ ದರ್ಶನ ಆಯಿತು ಅಂತ ಹೇಳ್ಬೋದು, ದಿಗ್ದರ್ಶನ ಆಯಿತು ಅಂತ ಖುಷಿ ಆಗ್ತದೆ. ಅವ್ರ ಹತ್ರ ಮಾತಾಡುವಾಗ ಸಮಯ ಹೋದದ್ದೇ ಗೊತ್ತಾಗೋದಿಲ್ಲ. ತುಂಬ ವಿಷಯಗಳಿದೆ ಅವ್ರ ಹತ್ರ ಮಾತಾಡಲಿಕ್ಕೆ. ಅದು ಅಷ್ಟೆಲ್ಲ ಸಮಯ ಸಿಗ್ತಿರ್ಲಿಲ್ಲ ನಮಗೆ.
ಎಲ್ಲಿ ಸಿಕ್ಕಿದ ಸಮಯದಲ್ಲಿ ಒಂದಿಷ್ಟು ಮಾತುಕತೆ ಹರಟೆ ಆಗ್ತಿತ್ತು. ಅದೆಲ್ಲ ಮರೆಯಲಾಗದ ದಿನ. ಹೇಳಿದಲ್ಲ, ನನಗೆ ಇಂಥ ಸಿನಿಮಾ ಅದು ದೊಡ್ಡದು ಸಣ್ಣದು, ಪಾತ್ರ ದೊಡ್ಡದು ಪಾತ್ರ ಸಣ್ಣದು, ಸ್ಕ್ರೀನ್ ಟೈಮ್ ಇದರ ಬಗ್ಗೆ ಯಾವುದೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಪ್ರತಿ ಸಿನಿಮಾದಲ್ಲೂ ಪ್ರತಿ ನಟರ ಜೊತೆ ನಾವು ಒಂದು ಸಮಯ ಕಳೀತೇವಲ್ಲ, ಅದರಲ್ಲೇ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು, ನಾವು ಅಳವಡಿಸಿಕೊಳ್ಳುವಂಥದ್ದು, ಅಥವಾ ನಾವು ಬಿಡುವಂಥದ್ದು, ಅಥವಾ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು, ನಾವು ನಮ್ಮ ಅನುಭವಕ್ಕೆ ಸಿಗುವಂಥ ಅನೇಕ ವಿಷಯಗಳು ಇರ್ತವೆ. ನಾನು ಅದನ್ನು ಪ್ರತಿಯೊಂದನ್ನು ಎಂಜಾಯ್ ಮಾಡುವಳು. ಪ್ರತಿಯೊಂದನ್ನು ನಾನು ಆ ಪ್ರತಿ ಕ್ಷಣವನ್ನು ನಾನು ನೆನ್ಪಿಟ್ಕೊಳ್ತೇನೆ. ಮತ್ತು ನನಗದು ತುಂಬ ಇಂಪಾರ್ಟೆಂಟ್ ಕೂಡ. ಅದೆಲ್ಲ ನನ್ನ ಜೀವನದಲ್ಲಿ ನನಗೆ ಮುಖ್ಯವಾದ ಘಟ್ಟಗಳು ಅಂತ ಹೇಳ್ಬೋದು. ಸೊ ಈ ಮೂವರು, ರಕ್ಷಿತ್ ಸರು, ರಿಷಬ್ ಸರು, ರಾಜ್ ಸರ್, ಮೂವರ ಜೊತೆ ಕೂಡ ಕೆಲಸ ಮಾಡಿದ ಸಂತೋಷ ಇದೆ.
ಸಿನಿಮಾ ನೃತ್ಯ ಅಂತ ಮಾತ್ರ ಅಂದ್ಕೊಂಡಿದ್ದೆ ನಾನು, ಅದು ಅಷ್ಟೇ ಅಲ್ಲ, ಇನ್ನೂ ಕೆಲವು ಕ್ಷೇತ್ರಗಳಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದು ಏನೆಲ್ಲ ಅಂತ ಹೇಳ್ತೀರಾ ಸ್ವಲ್ಪ?
ಅದೇ ಯೂಟ್ಯೂಬ್, ಕೊರೋನಾ ಸಮಯದಲ್ಲಿ ಯೂಟ್ಯೂಬ್ನ ಮೂಲಕ ಒಂದಿಷ್ಟು ಮಕ್ಕಳ ಹಾಡು, ಮಕ್ಕಳ ಕತೆ ಹೇಳ್ತಾ ಮಕ್ಕಳಿಗೆ ಕನೆಕ್ಟ್ ಆಗಿದೆ. ಈಗ ಕಾಂತಾರದ ನಂತರ ಅದು ಹೆಚ್ಚು ಮುಂದೆ ಸಾಗಲಿಲ್ಲ. ಆದರೆ ನನ್ನ ಅದೃಷ್ಟ ಎಂಬಂತೆ ದೂರದರ್ಶನದಿಂದ ಒಂದು ಕರೆ ಬಂತು, ಒಂದು 4 ಎಪಿಸೋಡ್ಗಳನ್ನು ಮಾಡಿಕೊಡ್ಬೋದಾ, ಮಕ್ಕಳ ಕತೆಗಳ ಎಪಿಸೋಡ್. ತುಂಬ ಖುಷಿಯಾಯಿತು. ಒಂದು 4 ಕತೆಗಳನ್ನು, ಅದು ಒಂದು ಕ್ಯಾಮರಾಕ್ಕೆ ಮಾತ್ರ ಹೇಳಿದ್ದಲ್ಲ. ಈಗ ನಾನು ಯೂಟ್ಯೂಬಲ್ಲಿ ಮಾಡುವಾಗ ಏನು ಮಾಡಬೇಕು, ನಾನು ಹಾಡು ಅಥವಾ ಕತೆ ಏನಿದ್ರು ಕ್ಯಾಮರಾಕ್ಕೆ ಹೇಳ್ತಿದ್ದೆ. ದೂರದರ್ಶನದಲ್ಲಿ ಏನು ಮಾಡಿದ್ರು ಅವರು, ಮಕ್ಕಳನ್ನೇ ನನ್ನ ಎದುರು ಕೂರಿಸಿ ಬಿಟ್ಬಿಟ್ರು ಸ್ಟೇಜನ್ನು. ಸೊ ನನಗೆ ಅಲ್ಲಿ ಖುಷಿಯಾದದ್ದೇನು ಅಂದರೆ, ನನ್ನ ಕತೆಗೆ ಕೂಡಲೇ ಅದು ಏನು ಪ್ರತಿಫಲ ಅಥವಾ ರಿಯಾಕ್ಷನ್ನು, ರೆಸ್ಪಾನ್ಸು, ಆ ಪ್ರತಿಕ್ರಿಯೆ ಅಲ್ಲೇ ಕಾಣಿಸ್ತಿತ್ತು.
ಪ್ರತಿಕ್ರಿಯೆ.
ಮಕ್ಕಳು ಅಲ್ಲೇ ನೆಗಾಡ್ತಿದ್ರು, ಮಕ್ಕಳು ಅಲ್ಲೇ ಕ್ಲ್ಯಾಪ್ ಹಾಕ್ತಿದ್ರು, ಮಕ್ಕಳು ಅಲ್ಲೇ ರೆಸ್ಪಾನ್ಸ್ ಕೊಡ್ತಿದ್ರು. ನನಗದೊಂದು ಹೊಸ ಅನುಭವ. ಅದೊಂದು ಕೃಷ್ಣನ ಕತೆ ಹೇಳ್ತಾ ನನಗೀಗ ಸಹ ನೆನಪಿದೆ. ಒಂದು ಕೃಷ್ಣ ಅಂತ ಹೇಳಿ ಒಬ್ಬ ಹುಡುಗ ಕರೆಯುವಂಥ ನಂದ ಗೋಪಾಲನ ಕತೆ ಅದು ಹೇಳ್ತಾ ಇರುವಾಗ ಒಂದು ಮಗುವಿನ ಕಣ್ಣಲ್ಲಿ ಕಣ್ಣೀರು ಕೂಡ ನೋಡಿದೆ ನಾನು. ಅದನ್ನು ತುಂಬ ಎಂಜಾಯ್ ಮಾಡ್ತೇನೆ ನಾನು. ಸೊ ಅದಂಥ ಒಂದು ಅವಕಾಶ ನಾನು ಕೊಟ್ಟದಕ್ಕೆ ದೂರದರ್ಶನಕ್ಕೂ ಧನ್ಯವಾದ ಹೇಳ್ತಾ ಇದ್ದೇನೆ. ನನ್ನ ಯೂಟ್ಯೂಬ್ನ ಮೂಲಕ ಆ ಏನು ಕೆಲಸ ಕಾರ್ಯವನ್ನು ಕಂಟಿನ್ಯೂ ಮಾಡಬೇಕು ಅಂತಿದ್ದೇನೆ.
ಹೊಸ ಸಿನಿಮಾಗಳು ಯಾವೆಲ್ಲ ಇದೆ?
ಆಹಾ, ಹೊಸ ಸಿನಿಮಾಗಳು ಅಕ್ಟೋಬರ್ 31ನೇ ತಾರೀಕು ಬ್ರ್ಯಾಟ್ ಸಿನಿಮಾ ಬರಲಿಕ್ಕಿದೆ, ಶಶಾಂಕ್ ಸರ್ ನಿರ್ದೇಶನದಲ್ಲಿ. ಕೌಸಲ್ಯ ಸುಪ್ರಜಾ ರಾಮ ಅವರದ್ದು ಸಿನಿಮಾ ನನಗೆ ಬಹಳ ಇಷ್ಟ ಆಗಿತ್ತು. ನನ್ನ ನೆಚ್ಚಿನ ಒಬ್ಬ ನಿರ್ದೇಶಕರಿಂದಲೇ ಈ ರೀತಿ ಒಂದು ಅವಕಾಶ ಬಂದಾಗ ಬಹಳ ಖುಷಿ ಪಟ್ಟಿದ್ದೆ. ಈಗ ತಾನೇ ಬೆಳಗ್ಗೆ
ಅದರ ಕ್ಯಾರೆಕ್ಟರ್ ಏನಿದೆ?
ಅದರಲ್ಲಿ ಹೀರೋದು ಅಮ್ಮ ಆಗಿ ನಟಿಸ್ತಾ ಇದ್ದೇನೆ, ಡಾರ್ಲಿಂಗ್ ಕೃಷ್ಣ ಅವರ ತಾಯಿಯಾಗಿ.
ಈಗಷ್ಟೇ ಹಾಂ, ಹೌದು.
ನಿಮ್ಮ ಜೋಡಿಯಾಗಿ ಅಚ್ಯುತ್ ಕುಮಾರ್ ಇದ್ದಾರೆ.
ಈಗಷ್ಟೇ ಆಲ್ಫಾದು ಡಬ್ಬಿಂಗ್ ಮುಗಿಸ್ಕೊಂಡು ಸ್ಟುಡಿಯೋದಿಂದ ಹೊರಗೆ ಬಂದದ್ದು. ಆಲ್ಫಾ ಇನ್ನೂ ಬರಲಿಕ್ಕಿದೆ. ಮರಳಿ ಮನಸ್ಸಾಗಿದೆ ಅಂತ ಒಂದು ಸಿನಿಮಾ ಬರಲಿಕ್ಕಿದೆ. 45 ತುಂಬ ಎಕ್ಸ್ಪೆಕ್ಟೇಷನಿಂದ ಜನ ಕಾಯ್ತಾ ಇದ್ದಾರೆ. ಉಪೇಂದ್ರ ಸರ್ ಇದ್ದಾರೆ, ಶಿವರಾಜ್ ಕುಮಾರ್ ಸರ್ ಇದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ಅದರಲ್ಲಿ ಕೂಡ ನಾನು ಕಾಣಿಸ್ಕೊಳ್ತಾ ಇದ್ದೇನೆ. ಅಲ್ಲದೆ ಹಲಗಲಿ ಅಂತ ಒಂದು ಸಿನಿಮಾ ಬರಲಿಕ್ಕಿದೆ. ಒಂದು ಐತಿಹಾಸಿಕ ಸಬ್ಜೆಕ್ಟ್ ಇದು. ಅದರಲ್ಲೂ ಒಂದು ಪಾತ್ರ ಮಾಡ್ತಿದ್ದೇನೆ. ಮತ್ತು ಕೆಲವು ಶಾರ್ಟ್ ಮೂವಿಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ಪ್ರಾಂಜಲ ಈಗ ಆಲ್ರೆಡಿ ಬಂದಿದೆ ಯೂಟ್ಯೂಬಲ್ಲಿ, ಈಗ ನೋಡ್ಬೋದು ನೀವು. ಗಮಾರ ಅನ್ನುವ ಶಾರ್ಟ್ ಮೂವಿ ಇರ್ಬೋದು. ಈಗ ನೀವು ZEE5ಗೆ ಹೋದರೆ ಕನ್ನಡದ ಮೊತ್ತ ಮೊದಲ ಒರಿಜಿನಲ್ ವೆಬ್ ಸೀರೀಸ್ ಅಯ್ಯನ ಮನೆ ನೋಡ್ಲಿಕ್ಕೆ ಸಿಗ್ತದೆ. ಅದರಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೇನೆ. ಅದಕ್ಕೆ ನಾನು ZEE5ಗೆ ಮತ್ತು ರಮೇಶ್ ಇಂದಿರಾ ಸರಿಗೆ, ಶ್ರುತಿ ನಾಯ್ಡು ಪ್ರೊಡಕ್ಷನ್ ಹೌಸಿಗೆ ನಾನು ತುಂಬ ಧನ್ಯವಾದ ಹೇಳಲೇಬೇಕು. ಯಾಕಂದರೆ ಆ ಟೈಮ್ನಲ್ಲಿ ನಾನೇ ಗಮನಿಸ್ತಿದ್ದೆ, ಹಲವು ಜನ ನಾನು ಹೊರಗೋದಾಗ ಕಾಂತಾರ ಕಾಂತಾರ ಮಾತಾಡ್ತಿದ್ದವರು ಕೂಡಲೇ ಏ ಅಯ್ಯನ ಮನೆ, ಅಯ್ಯನ ಮನೆ ನಾಗಲಾಂಬಿಕೆ, ಅಯ್ಯನ ಮನೆ ನಾಗಲಾಂಬಿಕೆ ಅಂತ ಜನ ಅದ ಪ್ರತಿಕ್ರಿಯೆ ಬದಲಾದದ್ದು. ಅಂದರೆ ಹಾಗೆ ಅಲ್ವಾ, ನಾವೊಂದು ಪಾತ್ರ ಮಾಡಿ ನಾವು ಅಷ್ಟಕ್ಕೆ ಇರಬಾರ್ದು, ಅದು ಇನ್ನೊಂದು ಪಾತ್ರದಲ್ಲೂ ಜನ ನಮ್ಮನ್ನು ಗುರುತಿಸಿದ್ರು ಅಂದರೆ ಓ ನಾನು ಅದನ್ನ ನನ್ನಲ್ಲಿ ನಾನು ಕಾಣುವ ಒಂದು ಸಣ್ಣ ಬೆಳವಣಿಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಪಾತ್ರ ಅದು ಕನ್ನಡದಲ್ಲಿರುವಂಥದ್ದನ್ನು ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಕೂಡ ಅದು ಡಬ್ ಆಯಿತು. ಅದು ಸಹ ಒಂದು ಪ್ಯಾನ್ ಇಂಡಿಯಾ ವೆಬ್ ಸೀರೀಸ್ ಆಯಿತು. ತುಂಬ ಖುಷಿ ಇದೆ. ಮತ್ತು ಈಗ ಇನ್ನೊಂದು ವೆಬ್ ಸೀರೀಸಲ್ಲಿ ಅಭಿನಯಿಸ್ತಾ ಇದ್ದೇನೆ. ಅಲ್ಲದೆ ಒಂದು ತೆಲುಗು ಮೂವಿ ಮಾಡ್ತಾ ಇದ್ದೇನೆ. ಅದರ ಬಗ್ಗೆ ಅದು ಆ ಸಿನಿಮಾದ ಅಪ್ಡೇಟ್ಸ್ ಏನಾದ್ರು ಬಂದಾಗ ಇನ್ನೂ ವಿಶೇಷವಾಗಿ ಅದರ ಬಗ್ಗೆ ಹೇಳಬಲ್ಲೆ. ಈಗ ನನಗೆ ಹೆಚ್ಚು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಧೀರಮ್ ಅಂತ ಒಂದು ತಮಿಳ್ನ ಒಂದು ಪಾರ್ಟ್ ಆಫ್ the movie ಅಂತ ಹೇಳ್ಬೋದು. ಅದು ಈಗ ಇವತ್ತು ಸಂಜೆ 6 ಗಂಟೆಗೆ ಬರಲಿಕ್ಕಿದೆ ಯೂಟ್ಯೂಬ್ನಲ್ಲಿ. ಹೀಗೆ ಕೆಲವು ಪ್ರಾಜೆಕ್ಟ್ಗಳು ಆಗ್ತಾ ಇದೆ, ಕೆಲವುದು ಮಾತುಕತೆ ಆಗಿದೆ, ಇನ್ನು ಕೆಲವು ಅರ್ಧ ಶೂಟಿಂಗ್ ಆಗಿದೆ, ಇನ್ನು ಅದರ ಕಂಪ್ಲೀಟ್ ಆಗಲಿಕ್ಕೆ ಕಾಯ್ತಾ ಇದ್ದೇನೆ. ಹೀಗೆ ನಡೀತಾ ಇದೆ.
ಶಾರ್ಟ್ ಮೂವಿಯಿಂದ ತೆಲುಗು ಪ್ಯಾನ್ ಇಂಡಿಯಾ ತನಕ ತುಂಬ ಎಲ್ಲ ಕಡೆ ಹರಡ್ಕೊಂಡಿದ್ದೀರಿ ಅಂತ.
<laughs> ಹಾಗೇನಿಲ್ಲ, ಬಂದ ಪಾತ್ರಗಳಲ್ಲಿ ಯಾವ್ದು ನನಗೆ ಮಾಡ್ಲಿಕ್ಕೆ ಆಗ್ತದೆ ಅಂದ್ಕೊಳ್ತೇನೆ, ಮತ್ತು ಯಾವ್ದು ಸ್ವಲ್ಪ ಚಾಲೆಂಜಿಂಗ್ ಇದೆಯೋ ಅಂಥದ್ದನ್ನು, ಅಲ್ಲ ಟೈಮ್ ಕೂಡ ಮ್ಯಾಟರ್ ಆಗ್ತದೆ ನನಗಲ್ಲಿ. ಕಾರ್ಯಕ್ರಮಗಳಿರುವ ಸಮಯದಲ್ಲಿ ಇಲ್ಲಿ ಶೂಟಿಂಗ್ ಬಂದಾಗ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಯಾವ್ದು ನನಗೆ ಆಗ್ತದೋ ಅದನ್ನು ಮಾಡ್ತಿದ್ದೆ.
ತೆಲುಗು ಪ್ಯಾನ್ ಇಂಡಿಯಾ ಅಂದಾಗ ನಮಗೊಂದು ಡೌಟ್ ಬರುತ್ತೆ, ರಿಷಬ್ ಶೆಟ್ಟಿ ಅವರು ಕೂಡ ತೆಲುಗಲ್ಲಿ ಒಂದು ಹನುಮಾನಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ, ಹಾಗಾಗಿ ಅದರಲ್ಲೇನು?
<laughs> ಇಲ್ಲ ಇಲ್ಲ, ಅದ್ರಲ್ಲಿ ನಾನಿಲ್ಲ.
ಬೇರೆನೇ ಹಾಗಾದರೆ. ಅದಕ್ಕೂ ಆಲ್ the best ಎಲ್ಲ ಸಿನಿಮಾಗಳಿಗೂ.
Thank you, thank you so much.
Dance class, cinema ಅಂತ ಹೇಳಿ ಮಂಗಳೂರು ಬೆಂಗಳೂರು ಓಡಾಟ ನಡೀತಾ ಇದೆ ನಿಮ್ಮದು.
ಹೌದು,
ಅದರ ಮಧ್ಯೆ ಕೂಡ ಇಷ್ಟೊಂದು ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ತುಂಬ ಧನ್ಯವಾದಗಳು. ಮೊತ್ತ ಮೊದಲಿಗೆ ನನ್ನ ನೃತ್ಯ ಆಗಿರ್ಬೋದು ಅಥವಾ ನನ್ನ ಚಲನಚಿತ್ರ ಆಗಿರ್ಬೋದು, ಅದನ್ನು ನೋಡ್ತಾ ಪ್ರೋತ್ಸಾಹಿಸ್ತಿರುವ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಾನು ಮೊತ್ತ ಮೊದಲು ಧನ್ಯವಾದ ಹೇಳಲೇಬೇಕು. ಅಲ್ಲದೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡ್ತಾ ಇರುವ ನಿಮ್ಮ ಚಾನಲಿಗೂ ನನ್ನ ಶುಭ ಹಾರೈಕೆಗಳು ಮತ್ತು ಇವತ್ತು ನನಗೆ ನೀವು ಸಮಯ ನೀಡಿ ನನ್ನ ಹತ್ರ ಮಾತಾಡಿಸಿದ್ದಕ್ಕೆ ಧನ್ಯವಾದಗಳು.
Thank you.
Digital ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.